ಆಡುವಾಗಲೇ ಶನಿವಾರ ಸುಮಾರು 11:10ರಿಂದ 11:10ಕ್ಕೆ ಬಂದಂಥ ಕಳ್ಳರು ಅಂತ ಅಂದರೆ ರೋಡ್ ಸೈಡಲ್ಲಿ ಕಬ್ಬಣ, ಬಾಟ್ಲು ಮತ್ತು ಪೇಪರ್ ಗೀಪರ್ ಆಯೋಂಥ ಇಬ್ಬರು ಲೇಡೀಸ್ ಮಹಿಳೆಯರು ನಮ್ಮ ಮನೆಗೆ ನುಗ್ಗಿಬಿಟ್ಟು ಒಂದು 10-15 ಸಾವಿರ ರೂಪಾಯಿ ಐಟಮ್, ಪಾತ್ರೆ ಐಟಮ್ನ ತುಂಬ್ಕೊ ಹೋಗಿದ್ದಾರೆ. ಯಾರೂ ಇಲ್ಲದ ಸಮಯ ನೋಡಿಬಿಟ್ಟು. ಇಂಥ ಪರಿಸ್ಥಿತಿ ಯಾವ ಕಾರಣಕ್ಕೂ ಯಾರಿಗೂ ಬರಬಾರ್ದು. ಒಳ್ಳೆಯದು ಅಂತ ಹೇಳ್ಬಿಟ್ಟು ರೋಡ್ ಸೈಡಲ್ಲಿ ಕಬ್ಬಣ ಅದು ಇದು ಬಾಟ್ಲು ಗೀಟ್ಲು ವೇಸ್ಟ್ ಆಗಿರೋದನ್ನೆಲ್ಲ ಆಯ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮ ಕೂತ್ರೆ ಮುಂದೆ ಮುಂದೆ ಕಾಫಿ, ಮೆಣಸು, ಬೆಳೆ ಬಾಳಂಥ ವಸ್ತುಗಳನ್ನೆಲ್ಲ ಮನೆ ಮುಂದೆ ಒಣಗಾಕಿರ್ತೀವಿ. ಆ ಸಮಯದಲ್ಲಿ ಏನಾದ್ರು ಯಾರಾದ್ರು ಇಲ್ಲದ ಟೈಮ್ ನೋಡ್ಕೊಂಡು ನುಗ್ಗಿಬಿಟ್ರೆ ಏನು ಮಾಡಬೇಕು? ಇಂಥ ಪರಿಸ್ಥಿತಿಗಳು ತುಂಬ ಬರ್ತಿದೆ. ಮುಂದಕ್ಕಾದರೂ ಜನಗಳಿಗೆ ಎಚ್ಚೆತ್ಕೊಂಡು ಮನೆ ಮುಂದೆ ಹೋಗುವಂಥವ್ರು ಬರುವಂಥವ್ರು ಇದ್ದರೆ ಅವ್ರನ್ನ ಗಮನಿಸ್ಕೊಂಡು ಮನೆ ಹತ್ರ ಬರ್ದಂಗೆ ನೋಡ್ಕೊಂಡು ನಿಮ್ಮ ವಸ್ತುಗಳು, ನಿಮ್ಮ ಬೆಲೆ ಬಾಳುವಂಥ ವಸ್ತುಗಳಿಗೆಲ್ಲ ನೀವೇ ಜವಾಬ್ದಾರರಾಗಬೇಕು.
ಬೆಳಗ್ಗೆ ಎದ್ದು ಆಯ್ತಾ ಇರೋದು ತವನೇ ಅಯ್ಯನಂತ.